ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ solo traveler Sharath. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಅಪ್ಪ ಅಮ್ಮ ಬದುಕಿದ್ದಾಗಲೇ ಎಲ್ಲ ಪ್ರಕೃತಿ ಮತ್ತು ಎಲ್ಲ ದೇವಾಲಯಗಳು ಹಾಗೂ ತುಂಬ ಕಾಡಂಚಿನಲ್ಲಿರುವಂತಹ ನದಿ ದಡಗಳು, ಅಂದರೆ ಬೀಚ್ ಅಂತ ನಾವೇನು ಹೇಳ್ತೀವೋ ಅದೆಲ್ಲ ತೋರಿಸ್ಲೇಬೇಕು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ನೆನ್ನೆ ಒಂದು ಕಡೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಸೊ ಜಯದೇವ ಹಾಸ್ಪಿಟಲ್ಗೆ ಹೋಗಿದ್ದೆ. ಅಲ್ಲಿ ತುಂಬ ಜನ ಪೇಷಂಟ್ಗಳನ್ನ ನೋಡಿದೆ, ತುಂಬ ಬೇಜಾರಾಯಿತು. ಕೆಲವು ಜನ ಹಾರ್ಟ್ ಅಟ್ಯಾಕ್ ಆಗಿರೋರು, ಹಾಗೆ ಸ್ಟೆಂಟ್ ಹಾಕ್ಸೋರು, ನಾನಾ ಥರ ಪ್ರಾಬ್ಲಮ್ ಇರೋರು ತುಂಬ ಜನ ಬಂದಿದ್ದರು. ಮುಂದೆ ಒಂದಲ್ಲ ಒಂದಿನ ನನಗೂ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಅದಕ್ಕೇ ನಾವು ಕೂಡ ಚೆನ್ನಾಗಿದ್ದಾಗ ಒಂದು ಅಜ್ಜಿನ ನಾನು ಅಲ್ಲಿ ಕೇಳಿದೆ, ಏನಜ್ಜಿ ಸಮಾಚಾರ, ಹೇಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂದಿದ್ದಕ್ಕೆ, ಉಂಕನಪ್ಪ ಸ್ವಲ್ಪ ಪರವಾಗಿಲ್ಲ ಅಂದರು. ಹಾಗೆ ನಾನು ಅಜ್ಜಿನ ಕೇಳಿದಾಗ ಅಜ್ಜಿ ಬಾಯಲ್ಲಿ ಬಂದಿದ್ದು ಒಂದೇ ಉತ್ತರ, ನಾನು ಇದ್ದಾಗ ಏನು ನೋಡೋಕ್ಕೆ ಆಗಲಿಲ್ಲ ಕಣಪ್ಪ, ಇನ್ನೇನೋ ಹೋಗೋ ಟೈಮು, ಈ ಸಂದರ್ಭದಲ್ಲೆಲ್ಲ ನೋಡ್ಬೇಕು ಅನ್ನಿಸ್ತೈತೆ, ಆದರೆ ಮಕ್ಳುಗಳು ಕರ್ಕೋಗಿ ತೋರಿಸಲ್ಲ. ಅಜ್ಜಿಗೆ ಆಗಲೇ ಇಲ್ಲ ಅಂದರೂ ಒಂದು 60-65 ವರ್ಷ ಆಗಿದೆ. ತುಂಬ ಬೇಜಾರಾಯಿತು. ಅಜ್ಜಿ ನೋಡಿರೋದು ಮೂರೇ ದೇವಾಲಯ ಅಂತೆ, ನಾನು ಹುಟ್ಟುತ್ತವಿಂದ ನೋಡಿರೋದು ಮೂರೇ ದೇವಾಲಯ ಅಂದರು. ಒಂದು ಕಾಶಿ, ಇನ್ನೊಂದು ಮೈಸೂರು ಚಾಮುಂಡಿ ಬೆಟ್ಟ, ಇನ್ನೊಂದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ. ಇಷ್ಟೇ ನಾನು ನೋಡಿರೋದಪ್ಪ. ಇನ್ನು ಚಿಕ್ಕ ಪುಟ್ಟ ಹಳ್ಳಿಲಿರೋಂಥ ದೇವಾಲಯಗಳಿಗೆ ಹೋಗಿದ್ದೀನಿ, ಯಾವುದೇ ಕಾಡಿನ ಪ್ರಪಂಚಕ್ಕೆ ಹೋಗಿಲ್ಲ, ಯಾವುದೇ ದೊಡ್ಡ ದೊಡ್ಡ ಸಮುದ್ರಗಳ ನದಿ ತೀರಕ್ಕೆ ಹೋಗಿಲ್ಲ. ನನ್ನ ಜೀವನ ಇಷ್ಟರಲ್ಲೇ ಮುಗ್ದೋಯ್ತು, ಜಾಸ್ತಿ ದೂರ ನಡೆಯೋಕ್ಕೂ ಆಗಲ್ಲ, ಈ ಥರ ಎಲ್ಲ ಹೇಳಿದ್ರು. ಹಾಗಾಗಿ ಅದನ್ನು ಗಮನದಲ್ಲಿಟ್ಕೊಂಡು ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸೋದೇನೆಂದರೆ, ಸೊ ದಯವಿಟ್ಟು ಯಾರು ನೀವು ಅಂದರೆ ಮಕ್ಕಳು ಯಾರ್ಯಾರು ಇದ್ದೀರೋ ಅವರು ನಿಮ್ಮ ಅಪ್ಪ ಅಮ್ಮಂಗೆ ಚೆನ್ನಾಗಿದ್ದಾಗಲೇ ಆದಷ್ಟು ನಾನು ಯಾವ್ಯಾವ ಪ್ಲೇಸ್ಗಳು ಹೇಳಿದೆ ಅಂತ ಅಲ್ಲ, ಅದರಲ್ಲೇ ಕಣ್ ತುಂಬಿಕೊಳ್ಳುವಂಥ ದೇವಸ್ಥಾನಗಳು, ನದಿ ದಡಗಳು ಹಾಗೂ ಬೀಚ್ಗಳು, ಮತ್ತು ನಾವು ಇನ್ನೊಂದೇನಕ್ಕೆ ಇಷ್ಟಪಡ್ತೀವಿ, ಈ ಕಾಡಿನ ಪ್ರಪಂಚ, ವೈಲ್ಡ್ ಲೈಫ್ ಅನಿಮಲ್ ಅಂತ ನಾವೇನು ಹೇಳ್ತೀವಿ, ಆ ಸಫಾರಿ ಎಲ್ಲನೂ ತೋರಿಸಿ, ಎಲ್ಲ ದೇವಾಲಯಗಳನ್ನು ತೋರಿಸಿ, ಅವ್ರ ಮನಸ್ಸಿಗೆ ನೆಮ್ಮದಿ ಸಿಗುವಂತಹ ದೇವಾಲಯಗಳನ್ನು ತೋರಿಸಿ. ನಾವು ಎಷ್ಟೋ ಕಡೆ ಬರೀ ಮದುವೆ ಫಂಕ್ಷನ್ನು, ಆ ಕಾರ್ನರೇ ಈ ಕಾರ್ನರೇ, ಬರೀ ಇದರಲ್ಲೇ ಜೀವನ ಆಗೋಗುತ್ತೆ, ಎಲ್ಲೂ ಹೊರಗಡೆ ಸುತ್ತಕ್ಕೆ ಹೋಗಲ್ಲ. ಯಾಕೋ ಗೊತ್ತಿಲ್ಲ, ಕೋವಿಡ್ ಆದಮೇಲಂತೂ ಇತ್ತೀಚೆಗೆ ತುಂಬ ಸುತ್ತಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಟ್ರಿಪ್ ಹೊಡೆಯೋದಕ್ಕೆ. ನಾನು ಕೆಲವು ಕಡೆ ರೈಡ್ ಹೋದಾಗ ನೋಡ್ತಾ ಇರ್ತೀನಲ್ಲ, ತುಂಬ ಜನ ಟ್ರಿಪ್ ಮಾಡ್ತಾ ಇರ್ತಾರೆ. ಅದರಲ್ಲೂ ಎಷ್ಟೋ ಜನ ಮಕ್ಕಳುಗಳು ಫಾರಿನಲ್ಲಿರೋರೆಲ್ಲ ಇಲ್ಲಿ ಇಂಡಿಯಾಕ್ಕೆ ಬಂದಾಗ ಮತ್ತು ಅವರವರ ತವರು ಮನೆಗಳಿಗೆ ಬಂದಾಗ ಅಪ್ಪ ಅಮ್ಮನ್ನ ಕೆಲವು ಕಡೆ ಕರ್ಕೊಬಂದು ಪ್ಲೇಸ್ಗಳನ್ನ ವಿಸಿಟ್ ಮಾಡಿ ತೋರಿಸ್ತಾ ಇರ್ತಾರೆ. ಆಗ ಅವ್ರ ಮಖದಲ್ಲಿರೋ ಅಂಥ ಒಂದು ಮಂದಹಾಸ, ಆ ನಗು ಮೂಡ್ ಬರುತ್ತಲ್ಲ, ತುಂಬ ಖುಷಿಯಾಗುತ್ತೆ ಅದನ್ನು ನೋಡೋದಕ್ಕೆ. ಅದರಲ್ಲಿ ಎಷ್ಟೋ ಜನಕ್ಕೆ ತಂದೆ ತಾಯಿಯರಿಗೆ ಪ್ರೀತಿ ಸಿಗ್ತಾ ಇಲ್ಲ. ದಯವಿಟ್ಟು ಏನು ಜಾಸ್ತಿ ಎಲ್ಲೂ ಹೋಗ್ಬೇಕಾಗಿಲ್ಲ. ಅಥವಾ ಅಪ್ಪ ಅಮ್ಮಂದಿರಿಗೆ ಒಂದು ಬೀಚ್ ತೋರಿಸೋದಾಗಲಿ ಅಥವಾ ಒಂದು ಕಾಡಿನ ಪ್ರಪಂಚ ತೋರಿಸೋದಾಗಲಿ ಇಲ್ಲೇ ನಮ್ಮಲ್ಲೇ ಇದೆ. ಮಂಗಳೂರು ಮಲ್ಪೆ ಬೀಚ್ ಇದೆ, ಉಡುಪಿಲೆಲ್ಲ, ಮತ್ತು ಮಂಗಳೂರು ಬೀಚ್ ಇದೆ. ಹಾಗೆ ದೇವಾಲಯಗಳು ತುಂಬ ತುಂಬ ದೊಡ್ಡ ದೊಡ್ಡ ದೇವಾಲಯಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಚಾಮುಂಡಿ ಬೆಟ್ಟ ಇದೆ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಇದೆ. ಹಾಗೆಯೇ ಬಂದರೆ ಅರಸೀಕೆರೆಯಲ್ಲಿ ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಇದೆ. ಹಾಗೆಯೇ ನಮ್ಮ ಮಂಗಳೂರಿನ ಕಡೆ ತುಂಬ ದೇವಾಲಯಗಳಿದ್ದಾವೆ. ಹಾಗೆ ಬೆಟ್ಟಗುಡ್ಡ ಪ್ರದೇಶಗಳು ತುಂಬ ಎಲ್ಲಿ ನಮ್ಮ ಮಡಿಕೇರಿ ಸೈಡಲ್ಲಿದೆ. ಮತ್ತು ಇನ್ನೊಂದು ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ, ಮುಗಿಲುಪೇಟೆ ಅಂತ, ಅದು ಕೂಡ ತುಂಬ ಚೆನ್ನಾಗಿದೆ. ಇದೆಲ್ಲ ತುಂಬ ತೋರಿಸ್ಬೋದು. ಹಾಗಾಗಿ ಕಾಡಿನ ಪ್ರಪಂಚಕ್ಕೆ ಬಂದರೆ ನಾಗರಹೊಳೆ ಟೈಗರ್ ರಿಸರ್ವ್ ಫಾರೆಸ್ಟ್ ಇದೆ, ಹಾಗೆ ಬಂಡೀಪುರ ಇದೆ. ಇನ್ನು ಈ ಕಡೆ ಬಂದರೆ ದುಬಾರೆ ಫಾರೆಸ್ಟ್ ಇದೆ. ಎಲ್ಲ ಕಡೆ ಶಿವಮೊಗ್ಗ ಇದೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ತುಂಬ ಫಾರೆಸ್ಟ್ ಏರಿಯಾಗಳಿದ್ದಾವೆ ಸಫಾರಿ ಮಾಡೋವಂಥದ್ದು. ಸೊ ಇದೆಲ್ಲನೂ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಮುಂಚೆನೇ ನಿಮ್ಮ ಅಪ್ಪ ಅಮ್ಮಂದಿರಿಗೆ ದಯವಿಟ್ಟು ಕರ್ಕೋಗಿ ತೋರಿಸಿ. ಆದಷ್ಟು 2 ದಿನನಾದರೂ ಮೀಸಲಿಡಿ ಅವ್ರಿಗೋಸ್ಕರ. ನಮ್ಮನ್ನೆಲ್ಲ ಇಷ್ಟು ದೊಡ್ಡವರಾಗಿ ಮಾಡಿರ್ತಾರೆ, ನಾವು ಅವರನ್ನು ಬಿಟ್ಟು ಬರೀ ನಾವು ನಾವೇ ಸುತ್ಕೊ ಬಂದರೆ ಹೆಂಗೆ? ಸೊ ಅದಕ್ಕಾಗಿ ನಾನು ಇದನ್ನು ನಿಮ್ಗೆ ಹೇಳ್ತಾ ಇರೋದು. ದಯವಿಟ್ಟು ಇದನ್ನು ಮಾಡಿ. ದೇವರೆಲ್ಲೋ ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಹಾಂ ಪರವಾಗಿಲ್ಲ, ಅಪ್ಪ ಅಮ್ಮಂಗೆ ಒಳ್ಳೆ ಟೈಮ್ ಕೊಟ್ಕೊಂಡು ಕರ್ಕೊ ಬಂದಿದ್ದಾನೆ, ತೋರಿಸ್ತಾ ಇದ್ದಾನೆ ಅಂತ ದೇವರು ಕೂಡ ಖುಷಿಯಾಗುತ್ತೆ. ಅದೆಲ್ಲದಕ್ಕಿಂತ ಮುಂಚೆ ನಿಮ್ಮ ಅಪ್ಪ ಅಮ್ಮಂಗೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಸೊ ಇವತ್ತು ಆ ಅಜ್ಜಿ ಪರಿಸ್ಥಿತಿ ನೋಡಿ ನನಗೆ ಬೇಜಾರಾಯಿತು. ಅವರನ್ನೇ ಹೇಳ್ಕೊಂಡ್ರು, ನಾನು ಏನು ಕೇಳಲಿಲ್ಲ, ಏನಜ್ಜಿ ಸಮಾಚಾರ, ಚೆನ್ನಾಗಿದ್ದೀರಾ, ಹೆಂಗಿದ್ದೀರಾ, ಏನು ಇಷ್ಟೇ ನಾನು ಕೇಳಿದ್ದು. ಇನ್ನೇನಪ್ಪ ನನ್ನ ಜೀವನ ಮುಗಿತಾ ಬಂತು, ಹುಟ್ಟುತ್ತವಿಂದ ಏನೂ ನೋಡೋಕ್ಕೆ ಆಗಲಿಲ್ಲ, ಎಲ್ಲೂ ಹೊರಗಡೆ ಸುತ್ತಾಡಲಿಲ್ಲ, ನಮ್ಮ ಜೀವನ ಮುಗ್ದೇ ಹೋಯಿತು, ಡಾಕ್ಟ್ರು ಬೇರೆ ನಡಿಬೇಡಿ ಜಾಸ್ತಿ ಅಂತ ಕೂಡ ಹೇಳಿದ್ದಾರೆ. ಈ ಥರ ಹೇಳಿದಾಗ ತುಂಬ ಬೇಜಾರಾಗುತ್ತೆ. ಹಾಗಾಗಿ ಈ ವಿಷಯನ ಗಮನದಲ್ಲಿ ಇಟ್ಕೊಂಡು ನಾನು ನಿಮಗೆ ವೀಡಿಯೋದ ಮೂಲಕ ಹೇಳ್ತಾ ಇರೋದು, ದಯವಿಟ್ಟು ನೆನಪಿಟ್ಕೊಳ್ಳಿ. ಆದಷ್ಟು ಎಷ್ಟು ಸಾಧ್ಯನೋ ಅವ್ರಿಗೆ ಪ್ರಪಂಚಗಳಲ್ಲಿ ಪರಿಚಯ ಮಾಡಿಸೋದಕ್ಕೆ ಇರೋಂಥದ್ದು ಅದನ್ನು ಪರಿಚಯ ಮಾಡಿಸಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಏನಾದರೂ ಅವ್ರಿಗೆ ನಾನು ಹೇಳಿದಂಥ ಪ್ಲೇಸ್ಗಳಂತ, ನಾನು ಹೇಳಿದ ಪ್ಲೇಸ್ಗಳಲ್ಲ, ಅಟ್ಲೀಸ್ಟ್ ನಿಮಗೆ ಇಷ್ಟ ಆದಂಥ ಪ್ಲೇಸ್ನೇ ತೋರಿಸಿ. ಅವರು ತುಂಬ ಖುಷಿ ಪಡ್ತಾರೆ, ನನ್ನ ಮಗ ಕರ್ಕೊ ಹೋಗಿದ್ದ, ನನ್ನ ಸೊಸೆ ಕರ್ಕೊ ಹೋಗಿದ್ಲು, ನನ್ನ ಮಕ್ಕಳು ಕರ್ಕೊ ಹೋಗಿದ್ರು, ತೋರಿಸಿದ್ರು, ತುಂಬ ಖುಷಿ ಆಯಿತು ಅಂತ. ಬರೀ ಶ್ರೀಮಂತರಿಗೆ ಮಾತ್ರನಾ ಪ್ರಪಂಚಗಳಿರೋದು? ನಮ್ಮಂಥ ಬಡವ್ರಿಗೆ ಏನೂ ಇಲ್ವಾ? ಇದೆ, ಬಟ್ ನಾವು ಕಲ್ತಿರೋ ಬುದ್ಧಿ ಆ ಥರ. ಕರ್ಕೊ ಹೋಗ್ಬೇಕು, ತೋರಿಸ್ಬೇಕು. 2 ದಿನ ಇರೋ ಏನು ಡ್ಯೂಟಿ ಮಾಡಿದ 2 ದಿನ ರಜೆ ಹಾಕೊಳ್ಳೋದು, ಅಪ್ಪ ಅಮ್ಮನ ಕರ್ಕೋಗಿ ಸುತ್ತು ಸಾರ್ಸ್ಕೊ ಬರೋದು ಅಲ್ವಾ? ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಎಷ್ಟು ಖುಷಿಯಾಗಿರ್ತಾರಲ್ವಾ? ಬರೀ ನಾವೇ ನೋಡಿದ್ರೆ ಬರೀ ನಮ್ಮ ಕಣ್ಗಳು ನೋಡುತ್ತೆ ಅಷ್ಟೇ ಪ್ರಪಂಚನ, ಅಪ್ಪ ಅಮ್ಮಂದಿರು ನೋಡೇ ಇರಲ್ಲ. ಎಷ್ಟೋ ಜನ ಹಂಗೇನೆ ಹೊಂಟೋಗ್ಬಿಟ್ಟಿದ್ದಾರೆ ಪಾಪ ನೋಡೋಕ್ಕಾಗದೆ. ಎಷ್ಟು ಬೇಜಾರಾಗತ್ತಲ್ವ? ದಯವಿಟ್ಟು ಆ ಥರ ಯಾರು ಮಾಡಬೇಡಿ. ಮತ್ತು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಅಪ್ಪ ಅಮ್ಮಂದಿರಿಗೆ ದಯವಿಟ್ಟು ಸಾಧ್ಯವಾದಷ್ಟು ರಜೆ ಇದ್ದ ಟೈಮಲ್ಲಿ ಕರ್ಕೋಗಿ ಪ್ಲೇಸ್ಗಳನ್ನು ತೋರಿಸಿ ಅಂತ ಹೇಳ್ತಾ ಇಲ್ಲಿಗೆ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.